ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
22ನೇ ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮದ ಔತಣಕೂಟ ಸಮಾರಂಭದಲ್ಲಿ ಈ ಒಂದು ಭವ್ಯವಾದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂಥ ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರೇ, ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳಾದಂಥ ಸೀತಾರಾಮ್ ಆಗಿರ್ಬೋದು, ಸೇರಿದಂಥ ಎಲ್ಲ ಅಧಿಕಾರಿ ವರ್ಗದವರೇ, ಇಲ್ಲಿ ಆಗಮಿಸಿದಂಥ ಎಲ್ಲ ಈ ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ವಿದ್ಯಾರ್ಥಿ ಬಂಧುಗಳೇ, ಎಲ್ಲ ಪಾಲಕರೇ, ಎಲ್ಲ ಬಂದಂಥ ಆತ್ಮೀಯ ಬಂಧುಗಳಿಗೆ ವಿಶೇಷವಾಗಿ ತಂದೆ ಸತೀಶ್ ಜಾರಕಿಹೊಳಿ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಕೋರಲಿಕ್ಕೆ ಬಯಸುತ್ತೇನೆ. ಸುಮಾರು 22 ವರ್ಷಗಳಿಂದ ಗೋಕಾಕ್ ನಗರದಲ್ಲಿ ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಒಂದು ಸ್ಪರ್ಧಾ ಮನೋಭಾವವನ್ನು ಹೆಚ್ಚಿಸುವ ಸಲುವಾಗಿ ಕಾರ್ಯವನ್ನು ಅತಿ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾ ಇದೆ. ಇತ್ತೀಚೆಗೆ ಸತೀಶ್ ಪ್ರತಿಭಾ ಪುರಸ್ಕಾರ ಎಂಬ ಹೆಸರಿನಲ್ಲಿ ಯಮಕನಮರಡಿ ನಗರದಲ್ಲಿ ಕೂಡ 12 ವರ್ಷಗಳಿಂದ ಅಲ್ಲೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇದೇ ಮಾದರಿಯಲ್ಲಿ ಮಾಡುವಂಥ ಪ್ರಯತ್ನ ತಂದೆ ಸತೀಶ್ ಜಾರಕಿಹೊಳಿ ಮಾಡಿದರು. ಅದಾದಮೇಲೆ ಇತ್ತೀಚೆಗೆ ಚಿಕ್ಕೋಡಿ ನಗರದಲ್ಲಿ ಈ ಕಾರ್ಯಕ್ರಮವನ್ನು ಅಲ್ಲೂ ಕೂಡ ಮಾಡಬೇಕಂತ ಒಂದು ಚಿಂತನೆ ಇಟ್ಕೊಂಡು ಸುಮಾರು 2 ವರ್ಷಗಳಿಂದ ಚಿಕ್ಕೋಡಿ ನಗರದಲ್ಲೂ ಕೂಡ ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಮ್ಮ ತಂಡದವರು ನಡೆಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ವೇದಿಕೆಯಲ್ಲಿ ಇವತ್ತು ಸಾವಿರಾರು ಜನ ಇವತ್ತು ವಿದ್ಯಾರ್ಥಿಗಳು ಭಾಗವಹಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದರು. ಸುಮಾರು 12,000 ವಿದ್ಯಾರ್ಥಿಗಳು ಸ್ಪರ್ಧೆ ಹಂತದಲ್ಲಿ ಭಾಗವಹಿಸಿದರು. ಅದರಲ್ಲಿ ಅಂತಿಮ ಹಂತದಲ್ಲಿ ಸುಮಾರು 3,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಇವತ್ತು ಲಕ್ಷಾಂತರ ಬಹುಮಾನಗಳನ್ನು, ಮೊತ್ತದ ಬಹುಮಾನಗಳನ್ನು ಇವತ್ತು ಗೆದ್ದಿದ್ದಾರೆ. ಅದರ ಕೂಡ ವಿಶೇಷವಾಗಿ ತಂದೆ ಸತೀಶ್ ಜಾರಕಿಹೊಳಿ ಚಿಂತನೆ ಮೇರೆಗೆ ಇವತ್ತು ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು, ಅದ್ರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ ಆಗಿರ್ಬೋದು, ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪ್ರೋತ್ಸಾಹವಂತ ನಿಟ್ಟಿನಲ್ಲಿ ಯಾವತ್ತಿದ್ರೂ ಅವರು ಕೆಲಸ ಕಾರ್ಯಗಳನ್ನ ಮಾಡ್ಕೋತ ಬಂದಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾದಂಥ ಘೋಷಣೆಯನ್ನು ತಂದೆ ಸತೀಶ್ ಜಾರಕಿಹೊಳಿ ಆದೇಶದಂತೆ ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದರೆ ಈಗಾಗಲೇ ನಮ್ಮ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅನೇಕ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವರು ನಮ್ಮ ಗೋಕಾಕ್ ಆಗಿರ್ಬೋದು, ಬೆಳಗಾವಿನ ಒಂದು ಕೀರ್ತಿಯನ್ನು ಹೆಚ್ಚಿಸುವಂಥ ಒಂದು ಕಾರ್ಯ ಈಗಾಗಲೇ ಅವರು ಮಾಡಿದ್ದಾರೆ. ಅದಕ್ಕೆ ವಿದ್ಯಾರ್ಥಿಗಳೊಂದು ಆಸಕ್ತಿಯನ್ನು ಗಮನಿಸಿ ಅವರ ಪ್ರಸ್ತುತ ವರ್ಷದಿಂದ ಸತೀಶ್ ಶುಗರ್ ಅವಾರ್ಡ್ಸ್ ಮತ್ತು ಸತೀಶ್ ಪ್ರತಿಭಾ ಪುರಸ್ಕಾರ ಬಹುಮಾನಗಳನ್ನು ಈಗಾಗಲೇ ಹೆಚ್ಚಿಸುವಂಥ ನಿರ್ಧಾರವನ್ನು ಸತೀಶ್ ಜಾರಕಿಹೊಳಿ ತಗೊಂಡಿದ್ದಾರೆ. ಅದಕ್ಕೆ ಮುಂದಿನ ವರ್ಷದಿಂದ ಈ ಬಹುಮಾನಗಳನ್ನು ಹೆಚ್ಚಿಸುವಂಥ ಕಾರ್ಯ ಅವರು ಮಾಡ್ತಾರೆ. ಮತ್ತು ಅಂತಿಮ ಹಂತದಲ್ಲಿ ಸಮಾಧಾನಕರ ಬಹುಮಾನ ಪಡೆದವರು ಕೂಡ ಅದು ಕೂಡ ಬಹುಮಾನ ಒಂದು ಕಡಿಮೆ ಆಗಿತ್ತು ಅಂತ ಒಂದು ನಿರ್ಧಾರ ಮಾಡಿ ಮಕ್ಕಳಿಗೆ ಅನುಕೂಲ ಆಗಲಿ, ಯಾಕಂದರೆ ಲಾಸ್ಟ್ ಬಂದವರು ಕೂಡ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು. ಅವರು ಕೂಡ ಅಷ್ಟೇ ಒಂದು ಎಫರ್ಟನ್ನು ಹಾಕಿರ್ತಾರೆ, ಅಷ್ಟೇ ಒಂದು ಪ್ರಯತ್ನ ಹಾಕಿರ್ತಾರೆ. 2-3 ತಿಂಗಳಗಟ್ಟಲೆ ಅವರು ಕೂಡ ಪ್ರಾಕ್ಟೀಸ್ ಮಾಡಿರ್ತಾರೆ, ಅಷ್ಟೇ ಶ್ರಮವನ್ನು ಅವರು ಕೂಡ ಹಾಕಿರ್ತಾ ಅಂತ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಅವರೇ ಕೂಡ ಬಹುಮಾನವನ್ನು ಹೆಚ್ಚಿಸಿ ಮಾಡುವಂಥ ನಿರ್ಧಾರವನ್ನು ಈ ಸತೀಶ್ ಶುಗರ್ ಅವಾರ್ಡ್ಸ್ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಮತ್ತು ಇನ್ನೊಂದು ವಿಶೇಷವಾದಂಥ ಘೋಷಣೆಯನ್ನು ಸುಮಾರು ಕಳೆದ 15 ವರ್ಷಗಳಿಂದ ಸತೀಶ್ ಶುಗರ್ ಅವಾರ್ಡ್ಸ್ ಹೆಸರಿನಲ್ಲಿ ಕ್ರೀಡಾ ಇದನ್ನು ನಾವು ಆಯೋಜನೆ ಮಾಡ್ತಾಯಿದ್ವಿ. ಅನೇಕ ಕ್ರೀಡೆಗಳನ್ನು ನಮ್ಮ ಇಲ್ಲಿ ವಾಲ್ಮೀಕಿ ಗ್ರೌಂಡಲ್ಲಿ ನಾವು ಆಯೋಜನೆಯನ್ನು ಮಾಡ್ತಾಯಿದ್ವಿ. ಕಾರಣಾಂತರಗಳಿಂದ ಅದನ್ನ ಸ್ಥಗಿತನ ನಾವು ಕಳೆದ ವರ್ಷಗಳಿಂದ ನಾವು ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಮುಂದಿನ ವರ್ಷಗಳಲ್ಲಿ ಒಂದು ವಿದ್ಯಾರ್ಥಿಗಳ ಒಂದು ಕ್ರೀಡಾ ಆಸಕ್ತಿ ಮತ್ತು ಅವರೊಂದು ಬೇಡಿಕೆ ಮೇರೆಗೆ ಮತ್ತು ಅದನ್ನ ಕ್ರೀಡಾ ಕಾರ್ಯಕ್ರಮಗಳನ್ನ ಮತ್ತೆ ಪ್ರಾರಂಭ ಮಾಡಬೇಕಂತ ಮುಂದಿನ ವರ್ಷಗಳಿಂದ ನಾವು ನಿರ್ಧಾರವನ್ನು ಈಗಾಗಲೇ ತೊಗೊಂಡಿದ್ದೇವೆ. ಅದಕ್ಕೆ ಒಲಿಂಪಿಕ್ ಮಾದರಿಯಲ್ಲಿ ಯಾವ್ಯಾವ ಕಾರ್ಯಕ್ರಮ, ಯಾವ್ಯಾವ ಕ್ರೀಡೆಗಳನ್ನ ಅದರಲ್ಲಿ ಇನ್ಕ್ಲೂಡ್ ಮಾಡಬೇಕು, ಯಾವ ಇದನ್ನು ತಗೊಳ್ಬೇಕಂತ ಒಂದು ಚರ್ಚೆ ಮತ್ತು ಅದನ್ನ ಅನೇಕ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿ ಅದನ್ನ ಮುಂದಿನ ವರ್ಷ ಆ ಕಾರ್ಯಕ್ರಮ ಕೂಡ ನಾವು ಮಾಡ್ತೇವಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಈಗಾಗಲೇ ಪ್ರಾಥಮಿಕ ಆಗಿರ್ಬೋದು, ಪ್ರೌಢ ಮತ್ತು ಕಾಲೇಜ್ ವಿದ್ಯಾರ್ಥಿಗಳಿಗೆ ಆ ಕ್ರೀಡೆ ಕಾರ್ಯಕ್ರಮವನ್ನು ಏರ್ಪಾಡು ಮಾಡುವಂಥ ಒಂದು ನಿರ್ಣಯವನ್ನು ನಾವು ಈಗಾಗಲೇ ತೊಗೊಂಡಿದ್ದೇವೆ. ಅದಕ್ಕೆ ತಂದೆ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರೂ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಅನೇಕ ಬಡ ಮಕ್ಕಳಿಗೆ ಉಚಿತವಾಗಿ KAS IAS ತರಬೇತಿ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಪೊಲೀಸ್ ಇಂಥ ಅನೇಕ ತರಬೇತಿಗಳನ್ನು ಉಚಿತವಾಗಿ ನಮ್ಮ ಘಟಪ್ರಭಾ ಸೇವಾದಳದಾಗಿರ್ಬೋದು, ಅನೇಕ ಟ್ರೈನಿಂಗ್ ಸೆಂಟರ್ಗಳಲ್ಲಿ ರಾಜ್ಯದಲ್ಲಿ ಈಗಾಗಲೇ 4 ಕಡೆ ಟ್ರೈನಿಂಗ್ ಸೆಂಟರ್ಗಳ ಮುಖಾಂತರ ಅನೇಕ ವಿದ್ಯಾರ್ಥಿಗಳಿಗೆ ರಾಜ್ಯಾದ್ಯಂತ ಟ್ರೈನಿಂಗ್ ಕೊಡುವಂಥ ಪ್ರಯತ್ನ ಈಗಾಗಲೇ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ನಡೀತಾ ಇದೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರ ಮಟ್ಟಕ್ಕೆ ಒಯ್ಯುವಂಥ ಕಾರ್ಯ, ಒಂದು ಇನ್ನೂ ಮನೆ ಮನೆಗೆ ಮುಟ್ಟಿಸುವಂಥ ಕಾರ್ಯ ಇವತ್ತು ಮಾಡಬೇಕಾಗಿದೆ. ಯಾಕಂದ್ರೆ ನಿಜವಾಗ್ಲೂ ನಮಗೂ ಕೂಡ ಖುಷಿ ಅನಿಸ್ತದೆ. ನಾವು ಕೂಡ ಅನೇಕ ಗ್ರಾಮೀಣ ಮಟ್ಟದಲ್ಲಿ ಅನೇಕ ಮನೆಗಳು ಹೋದಾಗ ಆ ಸತೀಶ್ ಶುಗರ್ ಮೂಮೆಂಟನ್ನು ಅವರೆಲ್ಲ ಶೋಕೇಸಲ್ಲಿ ಇಟ್ಟಿರ್ತಾರೆ. ಆ 15 ವರ್ಷಗಳಿಂದ ಎಲ್ಲ ಮೂಮೆಂಟನ್ನು ಅಲ್ಲಿ ಶೋಕೇಸ್ ಅವ್ರು ಇಟ್ಟಾಗ ನಮಗೆ ತಂದು ತೋರಿಸ್ತಾರೆ. 15 ವರ್ಷಗಳಿಂದ ನಾವೆಲ್ಲ ಮಕ್ಕಳಿದ್ದಾಗ ಅದನ್ನ ಗೆದ್ದಿದ್ವಿ ಅಂತ ಇವತ್ತು ತೋರ್ಸಾರೆ. ನಮಗೂ ಕೂಡ ಭಾಳಷ್ಟು ಅಂಥ ಒಂದು ಸಂದರ್ಭ ನಮಗೂ ಹೆಮ್ಮೆ ಅನಿಸ್ತದೆ. ಇವತ್ತು ಮನೆ ಮನೆಗೆ ಮುಟ್ಟಿಸುವಂಥ ಕಾರ್ಯ ಇವತ್ತು ಸತೀಶ್ ಅವರ ಅವಾರ್ಡ್ಸ್ ವೇದಿಕೆ ಮುಖಾಂತರ ಆಗ್ತಾಯಿದೆ. ಅನೇಕ ಜನರು ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮ್ಮ ವೇದಿಕೆ ಮುಖಾಂತರ ಇವತ್ತು ಹೋಗಿದಂಥ ಉದಾಹರಣೆಗಳಿದ್ದಾವೆ. ನಮ್ಮ ವೇದಿಕೆಗೆ, ನಮ್ಮ ಎಲ್ಲ ಸಂಸ್ಥೆಗೆ ಇವತ್ತು ಕೀರ್ತಿ ಹೆಚ್ಚಿಸುವಂಥ ಕಾರ್ಯ ಅವರೆಲ್ಲರಿಗೂ ಮಾಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಕಳೆದ ವರ್ಷ ಏನು ಬಹುಮಾನಗಳನ್ನು ಹೆಚ್ಚಿಸಿ ಮಾಡುವಂಥ ನಿರ್ಧಾರ ಈಗಾಗಲೇ ಮಾಡಿದೆ. ಈಗಾಗಲೇ ಒಟ್ಟಾರೆ 3 ಫಂಕ್ಷನ್ಗಳನ್ನು ಸೇರಿ ಪ್ರಸ್ತುತ ವರ್ಷದಲ್ಲಿ ಇವತ್ತು 33,84,000 ವೆಚ್ಚದಲ್ಲಿ ಮೊತ್ತದ ಒಂದು ಬಹುಮಾನಗಳನ್ನು ಈಗಾಗಲೇ ನಾವು ಈ ವರ್ಷದಲ್ಲಿ ವಿತರಣೆಯನ್ನು ಮಾಡುವಂಥ ಪ್ರಯತ್ನ ಮಾಡಿದ್ದೇವೆ. ಅದಕ್ಕೆ ಈ ಮುಂದಿನ ವರ್ಷದಲ್ಲಿ 2027ರಲ್ಲಿ ಬಹುಮಾನಗಳನ್ನು ಹೆಚ್ಚಾದ ಮೇಲೆ ಸುಮಾರು 49,73,000ಗಳನ್ನು ಮೊತ್ತದ ಒಂದು ಬಹುಮಾನಗಳನ್ನು ಹೆಚ್ಚಿಗೆ ಆಗ್ತದೆ. ಸುಮಾರು ಸೇರಿ ಸುಮಾರು 17 ಲಕ್ಷದ ಬಹುಮಾನಗಳ ಮುಂದಿನ ವರ್ಷ ಹೆಚ್ಚಾಗಿ ನಾವು ಬಹುಮಾನಗಳನ್ನ ವಿತರಣೆ ಮಾಡ್ತೇವೆ. ಅದಕ್ಕೆ ತಂದೆ ಸತೀಶ್ ಆದೇಶದಂತೆ ಅವ್ರು ಯಾರು ಕೂಡ ಮಕ್ಕಳು ಹಿಂದೆ ಉಳಿಬಾರ್ದು. ವಿಜೇತರಾಗಿರ್ಬೋದು, ಸಮಾಧಾನಕ್ಕೆ ಬಹುಮಾನ ಪಡೆದವರಾಗಿರ್ಬೋದು, ಎಲ್ಲರಿಗೂ ಒಂದು ಸರಿ ಸಮಾನವಾದಂಥ ಒಂದು ಬಹುಮಾನಗಳು ಸಿಗಬೇಕು. ಎಲ್ಲರೂ ಖುಷಿಯಾಗಿ ಇಲ್ಲಿ ವೇದಿಕೆ ಮುಖಾಂತರ ಇಳಿದು ಹೋಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಆ ಕಾರ್ಯವನ್ನು ಈಗಾಗಲೇ ಅವರು ಮಾಡಿದ್ದಾರೆ. ಮುಂದಿನ ವರ್ಷ ಇದನ್ನೆಲ್ಲ ನಾವು ಇದರಲ್ಲಿ ತರ್ತೇವಂತ ಮಾತನ್ನು ಹೇಳುತ್ತಾ, ಈಗಾಗಲೇ ಸತೀಶ್ ಜಾರಕಿಹೊಳಿ ಇದಲ್ಲದೆ ಅನೇಕ, ಯಾಕಂದರೆ 2 ವರ್ಷ ಹಿಂದೆ ಯಾರು SSLCಯಲ್ಲಿ ಚಲೋ ಅಂಕಗಳನ್ನು ಪಡೆದಿದ್ರು, ಅದ್ರ ಜೊತೆಗೆ ಒಂದು ಎಸ್ಸೇ ಕಾಂಪಿಟೇಷನ್ಗಳನ್ನ ಇಟ್ಟು ನಮ್ಮ ಸಮಾಜವನ್ನು ಕಟ್ಟಿದಂಥ ಅನೇಕ ಇವತ್ತು ಮಹಾನ್ ನಾಯಕರು ಅಂಬೇಡ್ಕರ್ ಆಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಬುದ್ಧ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಅವರ ಒಂದು ಕುರಿತು ಎಸ್ಸೇ ಕಾಂಪಿಟೇಷನ್ಗಳನ್ನ ಇಟ್ಟು ಅಲ್ಲಿ ವಿಜೇತರಾದಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹೆಲಿಕಾಪ್ಟರ್ ರೈಡನ್ನು ಕೊಡುವಂಥ ಪ್ರಪ್ರಥಮ ಯಾವತ್ತು ರಾಜ್ಯದಲ್ಲಿ ಆಗಿದ್ದರೆ ಅದು ಒಂದು ಸತೀಶ್ ಜಾರಕಿಹೊಳಿ ಪ್ರಯತ್ನದಿಂದ ಇವತ್ತು ನಾವು ಹೇಳಲಿಕ್ಕೆ ಬಯಸುತ್ತೇನೆ. ಅದೇ ಮಾದರಿಯಲ್ಲಿ ಇವತ್ತು ಲೋಕಸಭಾ ಸದಸ್ಯ ಅಂತ ಪ್ರಿಯಾಂಕಕ್ಕ ಜಾರಕಿಹೊಳಿ ಕೂಡ ಸುಮಾರು 15 ಜನ ವಿದ್ಯಾರ್ಥಿಗಳಿಗೆ ಸಂಸದರಿಗೆ ತಗೊಂಡು ಮೂಲಕ ಒಂದು ಹೊಸ ಒಂದು ಕಾರ್ಯವನ್ನು ಅವರು ಮಾಡಿದ್ದಾರೆ. ಅದಕ್ಕೆ ಇದೇ ರೀತಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ಯಾವತ್ತಿದ್ರೂ ನಮ್ಮ ಕುಟುಂಬ ವತಿಯಿಂದ ನಾವು ಯಾವತ್ತಿದ್ರೂ ಮಾಡ್ತೇವೆ. ಸದಾ ಯಾವತ್ತಿದ್ರೂ ಶಿಕ್ಷಣಕ್ಕಾಗಿರ್ಬೋದು, ಕ್ರೀಡಾ ಕ್ಷೇತ್ರಗಳಿಗೆ ಹೆಚ್ಚಿನ ಆದ್ಯತೆ ಒಂದು ಸತೀಶ್ ಜಾರಕಿಹೊಳಿ ಕೊಡ್ತಾ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಕೆಲಸ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಇವತ್ತು ಹಲವಾರು ಪಾಲಕರಾಗಿರ್ಬೋದು, ವಿದ್ಯಾರ್ಥಿಗಳು ತಾವು ಯಾವತ್ತಿದ್ರೂ ಈ ವೇದಿಕೆಯನ್ನು ಪ್ರೋತ್ಸಾಹ ಮಾಡ್ಕೋತ ಬಂದಿದ್ದೀರಾ. ತಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳುತ್ತಾ, ಇದೇ ರೀತಿ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಆಶೀರ್ವಾದ ಈ ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮಕ್ಕೆ ಒಂದು ಸತೀಶ್ ಜಾರಕಿಹೊಳಿ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ತಮ್ಮ ಹೆಚ್ಚಿನ ಸೇವೆ ಮಾಡಲಿಕ್ಕೆ, ತಮ್ಮ ಇನ್ನೂ ಹೆಚ್ಚಿನ ತಮ್ಮ ಸತೀಶ್ ಅವರ ಅವಾರ್ಡ್ಸ್ ಮೂಲಕ ತಮಗೆ ಹೆಚ್ಚಿನ ಒಂದು ಇದು ಕೊಡಲಿಕ್ಕೆ, ಪ್ರೋತ್ಸಾಹ ಕೊಡಲಿಕ್ಕೆ ನಾವು ಸದಾ ಸಿದ್ಧರಿರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ತಿಳಿಸುತ್ತಾ, ತಂದೆ ಸತೀಶ್ ಜಾರಕಿಹೊಳಿ ಕೂಡ ಅವರು ಬೇರೆ ಕಾರ್ಯಕ್ರಮದಲ್ಲಿ ಹೋಗೋ ಕಾರಣಕ್ಕಾಗಿ ಇವತ್ತು ಅವ್ರ ಪರವಾಗಿ ಕೂಡ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ, ಹೃದಯಪೂರ್ವಕ ಧನ್ಯವಾದನ ಮತ್ತೊಮ್ಮೆ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಸನ್ಮಾನ್ಯ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ, ಆತ್ಮೀಯರೇ, ಸದುವಿನಯದ ಸಕ್ಕರೆಗೆ ಸಜ್ಜನಿಕೆಯ ಹಾಲು, ಬೆಚ್ಚನೆಯ ಪ್ರೀತಿ ಬೆರೆಸಿ ಸರ್ವರಿಗೂ ಸಮಪಾಲು ನೀಡಿದಂತಹ ಹೃದಯವಂತ, ಹಲವು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ ಶೈಕ್ಷಣಿಕ ರಂಗದ ಭೀಷ್ಮ, ಧ್ವನಿ ಇಲ್ಲದವರ ಧ್ವನಿಯಾದ ನೇರ ನಡೆಯ ಮೌಲ್ಯಾಧಾರಿತ ರಾಜಕಾರಣಿ, ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಧೀಮಂತ ನೇತಾರ, ಕೊಡುಗೈ ದಾನಿ, ರೈತ ಸ್ನೇಹಿ, ಸಾಮಾಜಿಕ ನ್ಯಾಯದ ರೂವಾರಿ, ತಮ್ಮ ಘನಗಂಭೀರ ನಡೆಯಿಂದ ನಿಷ್ಪಕ್ಷಪಾತ ನಿಲುವಿನಿಂದ ಸರ್ವ ಜನರ ಋಣ್ಮನ ಗೆದ್ದ ಅಭಿಮಾನದ ದೊರೆ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು, ಮಾನ್ಯ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರ ಪರವಾಗಿ ಸಮಸ್ತ ಮಹಾಜನತೆಗೂ ಹಾಗೂ ಎಲ್ಲ ವಿದ್ಯಾರ್ಥಿ ವೃಂದದವರಿಗೂ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ವೇದಿಕೆ ಮೇಲೆ ಎಲ್ಲ ಗಣ್ಯರಿಂದ ನಗದು ಬಹುಮಾನದ ವಿತರಣೆ. 22ನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ 2026ರ ಭವ್ಯ ಕಾರ್ಯಕ್ರಮದಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನದ ವಿತರಣೆ. SLCಯಲ್ಲಿ ತಾಲೂಕಿಗೆ ಹೈಯೆಸ್ಟ್ ಸ್ಕೋರ್ ಅನ್ನು ಮಾಡಿರ್ತಕ್ಕಂತಹ ನಿರ್ಮಿತಾ ಮಂಜುನಾಥ್ ಸೌದತ್ತಿ, ಮಯೂರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಗೋಕಾಕ್, ಈ ವಿದ್ಯಾರ್ಥಿ ವೇದಿಕೆಗೆ ಆಗಮಿಸಿ ನಗದು ಬಹುಮಾನವನ್ನು ಗಣ್ಯರಿಂದ ಪಡಿಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಿರ್ಮಿತಾ ಮಂಜುನಾಥ್ ಸೌದತ್ತಿ, ಮಯೂರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಗೋಕಾಕ್, SLCಯಲ್ಲಿ ಹೈಯೆಸ್ಟ್ ಸ್ಕೋರ್ ಅನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿ. ಈ ವಿದ್ಯಾರ್ಥಿಗೆ 10,000 ರೂಪಾಯಿಗಳ ನಗದು ಬಹುಮಾನವನ್ನು ಗಣ್ಯರು ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಮಾನ್ಯ ಲೋಕಸಭಾ ಸದಸ್ಯರು ಚಿಕ್ಕೋಡಿಯವರು ನೀಡಿ ಆ ವಿದ್ಯಾರ್ಥಿಯನ್ನ ಗೌರವಿಸ್ತಾ ಇದ್ದಾರೆ. ಐಶ್ವರ್ಯ ಹನುಮಂತ್ ಖಾನಟ್ಟಿ, ಮೊರಾರ್ಜಿ ದೇಸಾಯಿ ವಸತಿ ಪ್ರೌಢಶಾಲೆ ಕಲ್ಲೊಳ್ಳಿ, SLCಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಐಶ್ವರ್ಯ ಹನುಮಂತ್ ಖಾನಟ್ಟಿ, ಮೊರಾರ್ಜಿ ದೇಸಾಯಿ ವಸತಿ ಪ್ರೌಢಶಾಲೆ ಕಲ್ಲೊಳ್ಳಿ. ಈ ವಿದ್ಯಾರ್ಥಿಗೆ ಸನ್ಮಾನ್ಯ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಅವರು ಈ ಬಹುಮಾನವನ್ನು ನೀಡಿ, ನಗದು ಬಹುಮಾನವನ್ನು ನೀಡಿ ಆ ವಿದ್ಯಾರ್ಥಿಯನ್ನ ಗೌರವಿಸ್ತಾ ಇದ್ದಾರೆ. PUC ವಿಭಾಗದಲ್ಲಿ ಐಶ್ವರ್ಯ ಬಸಪ್ಪ ವಾಳ್ಕಿ, KLE CS ಅಂಗಡಿ ಪದವಿ ಪೂರ್ವ ಮಹಾವಿದ್ಯಾಲಯ ಗೋಕಾಕ್, ಈ ವಿದ್ಯಾರ್ಥಿ ತಾಲೂಕಿಗೆ ಹೈಯೆಸ್ಟ್ ಸ್ಕೋರ್ ಅನ್ನ ಮಾಡಿದ್ದಾರೆ. ಈ ವಿದ್ಯಾರ್ಥಿಗೆ 15,000 ರೂಪಾಯಿಗಳ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಬಹುಮಾನ ದೊರೆತಿದೆ. 15,000 ರೂಪಾಯಿಗಳ ನಗದು ಬಹುಮಾನ ಈ ವಿದ್ಯಾರ್ಥಿ ಐಶ್ವರ್ಯ ಬಸಪ್ಪ ವಾಳ್ಕಿ, ಮಾನ್ಯ ಸೀತಾರಾಮ ಸಾಹೇಬರು ಈ ಬಹುಮಾನವನ್ನು ಆ ವಿದ್ಯಾರ್ಥಿಗೆ ನೀಡಿ ಗೌರವಿಸ್ತಾ ಇದ್ದಾರೆ. ಮಧು ಶ್ರೀಕಾಂತ್ ಹುರ್ಕಣ್ಣವರ್, ಅಥರ್ವ ಪದವಿ ಪೂರ್ವ ಮಹಾವಿದ್ಯಾಲಯ ನಾಗ್ನೂರ್, ಈ ವಿದ್ಯಾರ್ಥಿ PUC ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಈ ವಿದ್ಯಾರ್ಥಿಗೆ 15,000 ರೂಪಾಯಿಗಳ ನಗದು ಬಹುಮಾನವನ್ನು ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಮಾನ್ಯ ಲೋಕಸಭಾ ಸದಸ್ಯರು ಚಿಕ್ಕೋಡಿಯವರು 15,000 ರೂಪಾಯಿಗಳ ನಗದು ಬಹುಮಾನವನ್ನು ನೀಡಿ ಆ ವಿದ್ಯಾರ್ಥಿಯನ್ನ ಗೌರವಿಸ್ತಾ ಇದ್ದಾರೆ.
ಸಂಭ್ರಮ್ ಲಕ್ಷ್ಮಣ್ ಸತ್ತಿಗೇರಿ, KLE CS ಅಂಗಡಿ ಪದವಿ ಪೂರ್ವ ಮಹಾವಿದ್ಯಾಲಯ, ಗೋಕಾಕ್. ಇವರು ಈ ವಿದ್ಯಾರ್ಥಿ ಉನ್ನತ ವ್ಯಾಸಂಗದಲ್ಲಿ ತೊಡಗಿಕೊಂಡಿರುವುದರಿಂದ ಇವರ ತಂದೆಯವರು ವೇದಿಕೆಗೆ ಆಗಮಿಸಿ ಸನ್ಮಾನ್ಯ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಅವರು ಈ ಬಹುಮಾನವನ್ನು ನೀಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಸಂಭ್ರಮ್ ಲಕ್ಷ್ಮಣ್ ಸತ್ತಿಗೇರಿ, KLE CS ಅಂಗಡಿ ಪದವಿ ಪೂರ್ವ ಮಹಾವಿದ್ಯಾಲಯ, ಗೋಕಾಕ್, 15,000 ರೂಪಾಯಿಗಳ ನಗದು ಬಹುಮಾನ. ಹುಕ್ಕೇರಿ ತಾಲೂಕಿನ SLC ಪರೀಕ್ಷೆಯಲ್ಲಿ ಹೈಯೆಸ್ಟ್ ಸ್ಕೋರ್ ಅನ್ನು ಮಾಡಿರ್ತಕ್ಕಂಥ, ಹುಕ್ಕೇರಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಸೃಷ್ಟಿ ವಿಠಲ್ ಪಡೋಲ್ಕರ್, ಡಾಕ್ಟರ್ ಗಂಗಾಧರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಶಿರ್ಡಾನ್. ಈ ವಿದ್ಯಾರ್ಥಿ ಉನ್ನತ ವ್ಯಾಸಂಗದಲ್ಲಿ ತೊಡಗಿಕೊಂಡಿರೋದ್ರಿಂದ ಅವರ ಪಾಲಕರು ವೇದಿಕೆಗೆ ಆಗಮಿಸಿ ಬಹುಮಾನವನ್ನು ಪಡಿತಾ ಇದ್ದಾರೆ. ಮಹಾದೇವಿ ನಾಯ್ಕ್ ಮೇಡಮ್ ಅವರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿಪ್ಪಾಣಿಯವರು ಬಹುಮಾನವನ್ನು ನೀಡ್ತಾ ಇದ್ದಾರೆ. ಪ್ರಾಥಮಿಕ ಶಾಲಾ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂತಹ ಮಾತಿನ ಮಲ್ಲರು ನವ್ಯ ಪಾಟೀಲ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ, ನಂದಗಾಂವ್. ನವ್ಯ ಪಾಟೀಲ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಂದಗಾಂವ್. ಈ ವಿದ್ಯಾರ್ಥಿ 15,000 ರೂಪಾಯಿಗಳ ನಗದು ಬಹುಮಾನವನ್ನ ಗಣ್ಯರಿಂದ ಪಡಿತಾ ಇದ್ದಾರೆ. ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಈ ವಿದ್ಯಾರ್ಥಿಯನ್ನು ಅಭಿನಂದಿಸಿ. ನವ್ಯ ಪಾಟೀಲ್, ಪ್ರೈಮರಿ ವಿಭಾಗದ ತಾಲೂಕು ಹಂತದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, 15,000 ರೂಪಾಯಿಗಳ ನಗದು ಬಹುಮಾನ ಈ ವಿದ್ಯಾರ್ಥಿಗೆ. ಹೈಸ್ಕೂಲ್ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಕೀರ್ತಿ ಮುತ್ವಾಡ್, PM Shri KHPS Siddharudha ಮಠ ಪ್ರೌಢಶಾಲೆ, ಮೆಳವಂಕಿ. ಪ್ರೌಢಶಾಲಾ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಕೀರ್ತಿ ಮುತ್ವಾಡ್, PM Shri KHPS Siddharudha ಮಠ ಪ್ರೌಢಶಾಲೆ, ಮೆಳವಂಕಿ. ಈ ವಿದ್ಯಾರ್ಥಿ 15,000 ರೂಪಾಯಿಗಳ ನಗದು ಬಹುಮಾನವನ್ನ ಪಡೆದುಕೊಂಡಿದ್ದಾಳೆ. ಈ ವಿದ್ಯಾರ್ಥಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಆ ವಿದ್ಯಾರ್ಥಿಯನ್ನು ಅಭಿನಂದಿಸಿ. ಬೆಳಗಾವಿ ಜಿಲ್ಲಾ ಮಟ್ಟದ ಕಾಲೇಜು ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ನೀಲಾವತಿ ಹಂಜಿ, KLE CS ಅಂಗಡಿ ಕಾಲೇಜ್, ಗೋಕಾಕ್. ನೀಲಾವತಿ ಹಂಜಿ ಈ ವಿದ್ಯಾರ್ಥಿ 15,000 ರೂಪಾಯಿಗಳ ನಗದು ಬಹುಮಾನವನ್ನ ಗಣ್ಯರಿಂದ ಪಡಿತಾ ಇದ್ದಾರೆ.
ಆ ವಿದ್ಯಾರ್ಥಿ ಉನ್ನತ ವ್ಯಾಸಂಗದಲ್ಲಿರೋದ್ರಿಂದ ಅವರ ಪಾಲಕರು ವೇದಿಕೆಗೆ ಆಗಮಿಸಿ ಈ ಬಹುಮಾನದ ಮೊತ್ತವನ್ನ ಪಡಿತಾ ಇದ್ದಾರೆ. ಅವರ ತಂದೆಯವರು ನೀಲಾವತಿ ಹಂಜಿ. ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ನಮ್ಮ ಬಡ ಕುಟುಂಬದಲ್ಲಿ ಹುಟ್ಟಿ, ರೈತಾಪಿ ಕುಟುಂಬದಲ್ಲಿ ಹುಟ್ಟಿದ ಮಕ್ಕಳು ನಮ್ಮ ತಂದೆ ತಾಯಿಯರಿಗೆ ಕೀರ್ತಿಯನ್ನು ತರ್ತಾ ಇದ್ದಾರೆ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಮೂಲಕ. ಅದಕ್ಕೆ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಅವರನ್ನ ಹುರಿದುಂಬಿಸಿ. ನೀಲಾವತಿ ಹಂಜಿ ಪಾಲಕರು ವೇದಿಕೆಗೆ ಹೋಗಿ ಬಹುಮಾನದ ಮೊತ್ತವನ್ನು ಪಡಿತಾ ಇದ್ದಾರೆ. ಜೋಯಾ ಇನಾಮದಾರ್, ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆ ನಂದಗಾಂವ್, ಪ್ರಾಥಮಿಕ ಶಾಲಾ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ. ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಬಸ್ತವಾಡ್, ಜೋಯಾ ಇನಾಮದಾರ್. ಈ ವಿದ್ಯಾರ್ಥಿಗೆ 10,000 ರೂಪಾಯಿಗಳ ನಗದು ಬಹುಮಾನವನ್ನು ನೀಡಿ ಗಣ್ಯರು ಗೌರವಿಸ್ತಾ ಇದ್ದಾರೆ. ಬಸ್ವಾಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉರ್ದು ಶಾಲೆಯ ವಿದ್ಯಾರ್ಥಿ ಜೋಯಾ ಇನಾಮದಾರ್. ಈ ವಿದ್ಯಾರ್ಥಿನಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಪ್ರೌಢಶಾಲಾ ವಿಭಾಗದ ಐಶ್ವರ್ಯ ಮಾನೆ, ಅಕ್ಕ ಮಹಾದೇವಿ ಕನ್ಯಾ ಪ್ರೌಢಶಾಲೆ ಸಂಕೇಶ್ವರ್. ಐಶ್ವರ್ಯ ಮಾನೆ, ಅಕ್ಕ ಮಹಾದೇವಿ ಕನ್ಯಾ ಪ್ರೌಢಶಾಲೆ ಸಂಕೇಶ್ವರ್. ಈ ವಿದ್ಯಾರ್ಥಿ 15,000 ರೂಪಾಯಿಗಳ ನಗದು ಬಹುಮಾನವನ್ನ ಗಣ್ಯರಿಂದ ಪಡಿತಾ ಇದ್ದಾರೆ. ಐಶ್ವರ್ಯ ಮಾನೆ, ಅಕ್ಕ ಮಹಾದೇವಿ ಕನ್ಯಾ ಪ್ರೌಢಶಾಲೆ ಸಂಕೇಶ್ವರ್, 15,000 ರೂಪಾಯಿಗಳ ನಗದು ಬಹುಮಾನ. ಕಾಲೇಜು ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂತಹ ಪಾರ್ವತಿ ಗಂಡ್ರೋಳಿ, ಶ್ರೀ ಬಸವೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಹಿಡ್ಕಲ್ ಡ್ಯಾಮ್. ಪಾರ್ವತಿ ಗಂಡ್ರೋಳಿ, ಶ್ರೀ ಬಸವೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಹಿಡ್ಕಲ್ ಡ್ಯಾಮ್. ಈ ವಿದ್ಯಾರ್ಥಿ ಕಾಲೇಜು ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, 15,000 ರೂಪಾಯಿಗಳ ನಗದು ಬಹುಮಾನದೊಂದಿಗೆ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮತ್ತು ರಾಹುಲಣ್ಣ ಜಾರಕಿಹೊಳಿ ಅವರು ಈ ಬಹುಮಾನವನ್ನು ಜಂಟಿಯಾಗಿ ನೀಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಆತ್ಮೀಯರೇ, ಔತಣಕೂಟ ಸಮಾರಂಭದ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮ್ಮೆಲ್ಲರಿಗೂ ಶುಭ ಕೋರಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು ಸನ್ಮಾನ್ಯ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಅವರಿಗೆ ಶಿಕ್ಷಣ ಇಲಾಖೆಯ ಪರವಾಗಿ ಪ್ರೀತಿಯ ಅಭಿಮಾನದ ಸನ್ಮಾನ ಕಾರ್ಯಕ್ರಮ ಮಾನ್ಯ ಸೀತಾರಾಮ ಸಾಹೇಬರು ಮತ್ತು ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್ ಅವರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುಕ್ಕೇರಿ ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ಅಣ್ಣವರಿಗೆ ಪ್ರೀತಿ ಅಭಿಮಾನಪೂರ್ವಕವಾದಂತಹ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ.
ಹಾಗೆ ಶಿಕ್ಷಣ ಇಲಾಖೆಯ ಪರವಾಗಿ ನಮ್ಮೆಲ್ಲರ ನೆಚ್ಚಿನ ಸಹೋದರಿ, ಅಭಿವೃದ್ಧಿಯ ಹರಿಕಾರರು, ಶಿಕ್ಷಣ ಪ್ರೇಮಿಗಳು ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿಯವರು, ಮಾನ್ಯ ಸಂಸದರು ಚಿಕ್ಕೋಡಿ ಇವರಿಗೆ ಶಿಕ್ಷಣ ಇಲಾಖೆಯ ಪರವಾಗಿ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್ ಅವರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುಕ್ಕೇರಿ ಹಾಗೂ ಸೀತಾರಾಮ್ ಸಾಹೇಬರು, ಮಾನ್ಯ ಉಪನಿರ್ದೇಶಕರು ಚಿಕ್ಕೋಡಿ ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ಪ್ರೀತಿಯ ಅಭಿಮಾನದ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಈಗ ಶ್ರೀ ಸಿದ್ದಣ್ಣ ದುರದುಂಡಿ, ಜಿಲ್ಲಾಧ್ಯಕ್ಷರು, ರಾಜ್ಯ ಯುವ ಸಂಘಗಳ ಒಕ್ಕೂಟ ಗೆಳೆಯರ ಬಳಗ.